ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಬುಧವಾರ. ವಿಡಿಯೋನ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಬಂದು ಎಷ್ಟು ಅಂತ ಗೊತ್ತಿಲ್ಲ, ಹತ್ತುವರೆ ಹನ್ನೊಂದು ಗಂಟೆ ಇರ್ಬೋದು ಅಂದ್ಕೊಂಡಿದ್ದೀನಿ. ತಿಂಡಿ ಎಲ್ಲ ಆಯಿತು. ತಿಂಡಿ ಬಂದು ನಮ್ಮ ಕೆಂಚಿ ಇಲ್ಲಲ್ಲ, ಅವಳಿಗೆ ತರಕಾರಿ ತರಕಾರಿ ಪಲಾವಲ್ಲ, ಪಲಾವ್ ಮಾಡಿ ಏನಾದರೂ ಟೊಮೆಟೊ ಬಾತು ಅಥವಾ ತರಕಾರಿ ಬಾತು ಏನೋ ಮಾಡಿ ಅಂದ್ಲು. ಅದಕ್ಕೆ ನಾನು ತರಕಾರಿ ಫಸ್ಟು ಟೊಮೆಟೊ ಬಾತ್ ಮಾಡೋಣ ಅಂದ್ಕೊಂಡೆ. ಆಮೇಲೆ ಬೇಡ, ತರಕಾರಿ ಹಾಕ್ಬಿಟ್ಟು ತರಕಾರಿ ಬಾತೆ ಮಾಡೋಣ ಅಂದ್ಬಿಟ್ಟು ನಾನು ಇಷ್ಟು ತಿಂದಾಯಿತು, ಖಾಲಿ ಆಯಿತು. ಈ ರೀತಿ ಮಾಡಿರ್ತೀನಿ. ಅಂದರೆ ಅವ್ರು ಮಾಡೋ ರೀತಿಯೇ ಬೇರೆ ಇರುತ್ತೆ, ಮತ್ತು ನಾನು ಮಾಡೋ ರೀತಿಯೇ ಬೇರೆ ಇರುತ್ತೆ. ನಾವೇನಂದರೆ ಸ್ವಲ್ಪ ಮಸಾಲೆ ಎಲ್ಲ ಏನೂ ಹಾಕಲ್ಲ, ಅಂದರೆ ಚಕ್ಕೆ ಲವಂಗ ಅದೆಲ್ಲ ಹಾಕ್ತೀನಿ. ಅದೇನು ಮಾಡ್ತೀನಿ ನಾನು, ಡೈರೆಕ್ಟಾಗಿ ಎಣ್ಣೆಲಿ ಫ್ರೈ ಮಾಡಿಬಿಟ್ಟು ಪಲಾವೆಲ್ಲ ಮಾಡ್ತೀನಿ. ಅಂದರೆ ತರಕಾರಿ ಪಲಾವ್ ಇರ್ಬೋದು, ಟೊಮೆಟೊ ಬಾತ್ ಇರ್ಬೋದು, ಅದೆಲ್ಲ ಆಗಿ ಮಾಡ್ತೀನಿ. ಅಲ್ಲೆಲ್ಲ ಹೇಗೆ ಅಂದರೆ ಅಕ್ಕ ಎಲ್ಲ ಮಾಡೋದು ಹಸಿಮೆಣ್ಸಿನ್ಕಾಯಿ, ಚಕ್ಕೆ, ಲವಂಗ ಮತ್ತು ಸ್ವಲ್ಪ ತೆಂಗಿನಕಾಯಿ ಈ ಥರದ್ದೆಲ್ಲ ಏನು ಮಾಡ್ತಾರೆ, ರುಬ್ಬಿ ಮಾಡ್ತಾರೆ. ಅದಕ್ಕೆ ಅವಳು ನಮ್ಮನೇಲೇ ಒಂಥರ ಇರುತ್ತೆ, ನಿಮ್ಮನೇಲೇ ಒಂಥರ ಇರುತ್ತೆ, ಅದಕ್ಕೆ ಪಲಾವ್ ಮಾಡಿ ಆಂಟಿ ಅಂದ್ಲು. ಅದಕ್ಕೆ ಮಾಡಿದ್ದೆ, ಅಷ್ಟು ಉಳ್ಕೊಂಡಿದ್ದೆ ಅಷ್ಟೇ. ಹಾಗೆ ಅವಳು ಟಿ ವಿ ನೋಡ್ತಾ ಇದ್ದಾಳೆ. ಅದಕ್ಕೆ ಮೇಲೆ ಹೋಗ್ಬಿಟ್ಟು ಬಟ್ಟೆ ಎಲ್ಲ ಎತ್ಕೊಬಂದ್ಬಿಟ್ಟು ಮಡ್ಚಿಡು ಅಂತ ಹೇಳಿದೆ. ಆ ಮಿಷಿನಿಗೆ ಬಟ್ಟೆ ಹಾಕಿದ್ನಲ್ಲ ಅದರಿಂದ ಓಕೆ. ಹಾಗೆ ಬಂದು ಇವಾಗ ಸಾಂಬಾರು, ನೆನೆ ಟೊಮೆಟೊ ಸಾಂಬಾರು ಮಾಡಿದ್ದೆ ರಾತ್ರಿ ಒನ್ ಟೈಮಿಗೆ ಅಂತೇಳಿ, ಅದು ಸ್ವಲ್ಪ ಇದೆ. ಹಾಗೆ ಮೊನ್ನೆ ಬರಬೇಕಾದ್ರೆ ಇದು ಅಣ್ಣೆ ಸೊಪ್ಪು ಅಂತ ಹೇಳ್ತಾರೆ ನೋಡಿ, ಕಾಣಿಸ್ತಿದ್ಯಾ ಅಣ್ಣೆ ಸೊಪ್ಪು? ಒಂದು ಗಾದೆ ಇದೆ, ಅಣ್ಣೆ ಸೊಪ್ಪು ಅಣ್ಣೆ ಸೊಪ್ಪು ತಿನ್ನೋದಕ್ಕೂ ಪುಣ್ಯ ಮಾಡಿರಬೇಕು ಅಂತೇಳಿ. ಅಲ್ಲಿ ಬರಬೇಕಾದ್ರೆ ಸಿಕ್ತು. ಇದು ಬಂದು ಟ್ವೆಂಟಿ ರುಪೀಸು. ಇದು ಬೆಂದರೆ ಇಷ್ಟೇ ಆಗೋದು. ಯಾರೋ ಕೇಳ್ತಿದ್ರು, ಅಯ್ಯೋ ಅದನ್ನು ಮಾರ್ತಾರ ಅಣ್ಣೆ ಸೊಪ್ಪನ್ನ, ಸಿಟಿಯಲ್ಲಿ ಎಲ್ಲ ಮಾರ್ತಾರೆ ಅಂದೆ. ಅಯ್ಯೋ ನಗ್ತಿದ್ರು ಅವರು, ಅಯ್ಯೋ ಅಣ್ಣೆ ಸೊಪ್ಪಲ್ಲಿ ಎಲ್ಲ ಬೆಳೆದು ನಿಂತಿರುತ್ತೆ, ನಾವು ತಿನ್ನೋದೇ ಇಲ್ಲ, ನೀವು ಅದನ್ನು ದುಡ್ಡು ಕೊಟ್ಟು ಬೇರೆ ತೊಗೊಂಡಿದ್ದೀರಾ ಅಂತ. ಹೌದು, ಇಲ್ಲೆಲ್ಲ ದುಡ್ಡು ಕೊಟ್ಟು ತೊಗೋಬೇಕು, ಎಲ್ಲ ಎಲ್ಲ ಮಾರ್ತಾರೆ. ಅಂದರೆ ಸೀಗೆ ಸೊಪ್ಪೆಲ್ಲ ತೊಗೊಂಡ್ನಲ್ಲ ಆ ಟೈಮಲ್ಲಿ ಇದು ಕೂಡ. ಇದು ಬಂದು ಟ್ವೆಂಟಿ ರುಪೀಸ್ ಅಷ್ಟೇ. ಸೀಗೆ ಸೊಪ್ಪು ಬಂದು ಒಂದಿದು ನೂರು ರೂಪಾಯಿ. ನನಗೆ ನೂರು ರೂಪಾಯಿ ಅಂದ ತಕ್ಷಣ ತಲೆ ಕೆಟ್ಟೋಗ್ಬಿಡ್ತು, ನೂರು ರೂಪಾಯಿ <laughs> ಸೊಪ್ಪು ಇಷ್ಟೇ ಎಷ್ಟಿದೆ, ನೂರು ರೂಪಾಯಿ ಕೊಡಬೇಕಲ್ಲ ಅಂತೇಳಿ. ಆಮೇಲೆ ಅವ್ರು ಹೇಳಿದ್ರು ಅದು ಬೇಲಿ ಮೇಲೆಲ್ಲ ಹಬ್ಬಿರುತ್ತೆ, ಅದನ್ನೆಲ್ಲ ಕೇಳೋದಕ್ಕೆ ತುಂಬ ಕಷ್ಟ ಅಂತೆಲ್ಲ ಹೇಳಿದ್ಮೇಲೆ ಆಮೇಲೆ ಲಾಸ್ಟಲ್ಲಿ ನೂರು ರೂಪಾಯಿ ಆದರೆ ಬೇಡ, ಐವತ್ತು ರೂಪಾಯಿ ಕೊಡಿ ಅಂತ ಅಂದ್ವಿ. ಕೊಡಲಿಲ್ಲ. ಆಮೇಲೆ ಕೊನೇಲಿ ಅರವತ್ತು ರೂಪಾಯಿ ಕೊಟ್ಬಿಟ್ಟು ತೊಗೊಬಂದ್ವಿ. ಪಾಪ ಅವ್ರಿಗೂ ವ್ಯಾಪಾರ ಆಗಬೇಕು ಅಂದ್ಬಿಟ್ಟು ಅವರು ಸರಿ ಅರವತ್ತು ರೂಪಾಯಿನಾದರೂ ಕೊಡಿ ಅಂತ ಹೇಳಿದ್ರು. ಆಮೇಲೆ ಅರವತ್ತು ರೂಪಾಯಿ ಕೊಟ್ಬಿಟ್ಟು ತೊಗೊಬಂದ್ವಿ. ಈಗ ಅಣ್ಣೆ ಸೊಪ್ಪು ಉಪ್ಸಾರು ಮಾಡೋಣ ಅಂತ ಪ್ಲ್ಯಾನ್ ಇದೆ. ಅದಕ್ಕೆ ನಾನು ಅಣ್ಣೆ ಸೊಪ್ಪು ಜೊತೆ ನಮ್ಮಮ್ಮ ಹೇಳಿದ್ರು ಹುರುಳಿಕಾಳು ಹಾಕಿ ಸಾಂಬಾರು ಮಾಡಬೇಕು, ಅದಕ್ಕೆ ಇನ್ನೇನು ಕಾಂಬಿನೇಷನ್ ಇಲ್ಲ, ಹುರುಳಿ ಹುರುಳಿಕಾಳು ಹಾಕಿ ಉಪ್ಸಾರು ಮಾಡಬೇಕಿಲ್ಲ, ಬಸ್ಸಾರು ಮಾಡಿದ್ರು ಹುರುಳಿಕಾಳೆ ಹಾಕು ಅಂತ. ನಾನು ಬೇಳೆ ಎಲ್ಲ ಹಾಕೋಣ ಅಂದ್ಕೊಂಡೆ. ಅಂದರೆ ಅಣ್ಣೆ ಸೊಪ್ಪು ಬಂದು ಶೀತ ಅಂತೆ, ಅದಕ್ಕೆ ಹುರುಳಿಕಾಳು ಹಾಕಿದ್ರೆ ಅದಕ್ಕೆ ಸರಿ ಹೋಗುತ್ತೆ ಅಂತ. ಅದಕ್ಕೆ ನಾನು ಬೇಳೆ ಹಾಕಿದ್ರೆ ಬೇಡ ಬಿಡು, ಹುರುಳಿಕಾಳೆ ಹಾಕೋಣ ಅಂದ್ಬಿಟ್ಟು ಸ್ವಲ್ಪನೇ ಮಾಡ್ತಿದ್ದೀನಿ.
ಇವಾಗ ಇದನ್ನ ಕ್ಲೀನ್ ಮಾಡಿ ಸೋಸಿ ಹುರುಳಿ ಕಾಳು ಹಾಕಿ ಉಪ್ಸಾರು ಮಾಡ್ತೀನಿ. ಓಕೆ ಓಕೆ ಆಮೇಲೆ ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತೀನಿ. ಇನ್ನೂ ಏನು ಕ್ಲೀನ್ ಆಗಿಲ್ಲ, ಕಿಚನ್ ಗಿಚನ್ ಏನು ಕ್ಲೀನ್ ಆಗಿಲ್ಲ. ಒಂದಷ್ಟು ಪಾತ್ರೆಗಳನ್ನ ಕೆಂಚಿ ತೊಳೆದಿದ್ದಾಳೆ ಅಷ್ಟೇ, ಇನ್ನೂ ಪಾತ್ರೆ ಎಲ್ಲ ಇದೆ. ಹಾಗೆ ಕಿಚನ್ ಇವಾಗ ಸಾಂಬಾರು ಮಾಡಿಬಿಟ್ಟು ನಾನು ಯಾವಾಗಲೂ ಕಿಚನ್ ಎಲ್ಲ ಕ್ಲೀನ್ ಮಾಡುವಂಥದ್ದು. ಅದಕ್ಕೆ ದೋಸೆಗೂ ನೆನೆಸಿದ್ದೀನಿ, ದೋಸೆ ಮಾಡೋಣ ನಾಳೆ ಅಂಥೇಳಿ ನಾನು ನೆನೆಸಿದ್ದೀನಿ. ಅದನ್ನು ಮಧ್ಯಾಹ್ನ ಮೇಲೆ ರುಬ್ತೀನಿ. ಇವಾಗ ನಾನು ಸಾಂಬಾರಿಗೆ ರೆಡಿ ಮಾಡ್ಕೊತೀನಿ. ಓಕೆ, ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನಾನು ಇವಾಗ ಅಣ್ಣೆ ಸೊಪ್ಪು ಉಪ್ಪು ಸಾಂಬಾರು ಮಾಡೋದಕ್ಕೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಒಂದಷ್ಟು ನಾನು ವೀಡಿಯೋಗಳನ್ನೂ ಕೂಡ ನೋಡಿದೆ, ಬೇರೆ ಬೇರೆ ಥರ ಯಾವ ಥರ ಮಾಡಿರ್ಬೋದು ಅಂತೇಳಿ. ಆ ವಿಡಿಯೋದಲ್ಲೂ ಹೆಚ್ಚಾಗಿ ಪಲ್ಯ ಮಾಡಿದ್ದಾರೆ, ಅದು ಬಿಟ್ಟರೆ ಬಸ್ಸಾರು, ಉಪ್ಸಾರು ಈ ಥರನೇ ಮಾಡಿದ್ದಾರೆ. ಬೇಳೆ ಕಡಿಮೆ ಹಾಕಿ ಮಾಡಿರುವಂಥ ವೀಡಿಯೋಗಳು ಕಡಿಮೆ, ಹುರುಳಿಕಾಳೆ ಹೆಚ್ಚಾಗಿ ಹಾಕಿ ಮಾಡಿರುವಂಥದ್ದು. ಆಮೇಲೆ ನಾನು ಸರಿ ಹುರುಳಿಕಾಳೆ ಹಾಕಿ ಮಾಡೋಣ ಅಂದ್ಬಿಟ್ಟು ಇವಾಗ ಹುರುಳಿಕಾಳೆಲ್ಲ ಸೋಸಿ ಅದನ್ನು ಹುರಿದು ಮತ್ತು ಏನಿದೆ ಕಾಳು ಅದನ್ನು ಕುಕ್ಕರಲ್ಲಿ ಬೇಯಿಸ್ಕೊಂಡೆ. ಅದಾದಮೇಲೆ ನೆಕ್ಸ್ಟು ಸೊಪ್ಪನ್ನು ನಾನು ಬೇರೆ ಬೇಯಿಸ್ಕೋಬೇಕು, ಯಾಕಂದರೆ ಈ ಸೊಪ್ಪು ಬಂದು ಬೇಗ ಬೆಂದೋಗ್ಬಿಡುತ್ತೆ. ಬಿಸಿ ಅಂದರೆ ನೀರು ಬಿಸಿ ಆದಮೇಲೆ ಸ್ವಲ್ಪ ಏನು ಸೊಪ್ಪೇನಿದೆ ಅದನ್ನು ತೊಗೊಂಡೋಗಿ ನೀರಲ್ಲಿ ಹಾಕಿ ಒಂದು ನಿಮಿಷ ಅಥವಾ ಎರಡು ನಿಮಿಷ ಕುದಿಸಿದ್ರೆ ಸಾಕು, ಫುಲ್ ಎಲ್ಲ ಬೆಂದೋಗ್ಬಿಡುತ್ತೆ. ಅದಕ್ಕೆ ನಾನು ಬೇರೆ ಬೇರೆ ಮ ಬೇಯಿಸೋದು. ಹುರುಳಿಕಾಳೆ ಬೇರೆ, ಹುರುಳಿಕಾಳು ಅಂದರೆ ಕುಕ್ಕರ್ಲೇ ಹಾಕಬೇಕು, ಸೊಪ್ಪನ್ನು ಪಾತ್ರೆಯಲ್ಲೇ ಬೇಯಿಸಬೇಕು. ನಾನು ಅರವೆ ಸೊಪ್ಪು, ಕೀರೆ ಸೊಪ್ಪು, ಕಿರ್ಕಿರೆ ಸೊಪ್ಪು, ದಂಟಿನ ಸೊಪ್ಪು ಈ ಥರದ್ದೆಲ್ಲ ತಿಂದಿದ್ದೀನಿ. ದಂಡ್ ಇದು ಅಣ್ಣೆ ಸೊಪ್ಪೇನಿದೆ ಅದು ನಮ್ಮ ಕಡೆ ಏನಂದರೆ ಅಣ್ಣೆ ಸೊಪ್ಪೆಲ್ಲ ಬೆರ್ಕ್ ಸೊಪ್ಪು ಜೊತೆ ಒಂದು ಅಥವಾ ಎರಡು ಕಡ್ಡಿ ಹಾಕಿ ಮಾಡ್ತಾರೆ. ಬರೀ ಅಣ್ಣೆ ಸೊಪ್ಪೇ ಹಾಕಿ ಮಾಡಿರೋದು ಕಡಿಮೆ. ಆದ್ದರಿಂದ ನಾನು ಫಸ್ಟ್ ಟೈಮ್ ನಾನಿಲ್ಲಿ ಅಣ್ಣೆ ಸೊಪ್ಪು ಮತ್ತು ಹುರುಳಿಕಾಳು ಹಾಕಿ ಮಾಡ್ತಾ ಇರುವಂಥದ್ದು. ಅಂದರೆ ನನಗೆ ಸಂತೆಲೆಲ್ಲ ಸಿಗುತ್ತೆ, ಆದರೆ ನಾನು ತರಲ್ಲ, ಅದು ಅದೇನೋ ನಂಗೆ ಅಷ್ಟು ಇಷ್ಟ ಆಗಿರಲಿಲ್ಲ. ಮೊನ್ನೆ ಹೇಗಿದ್ರು ಮಾಮ ಇದು ಸೀಗೆ ಸೊಪ್ಪೆಲ್ಲ ತೊಗೋತಾ ಇದ್ನಲ್ಲ, ಅದಕ್ಕೆ ಅದನ್ನು ತಗೋ ನೋಡು ಅಂತ ಹೇಳ್ತಾಯಿದ್ರು. ಸರಿ ಆಯಿತು ಅಂದ್ಬಿಟ್ಟು ಅದನ್ನು ತೊಗೊಂಡು ಇವಾಗ ಮಾಡ್ತಾಯಿದ್ದೀನಿ ಅಷ್ಟೇ. ಅಡುಗೆ ಎಲ್ಲ ಆಯಿತು. ಅಡುಗೆ ಎಲ್ಲ ಮಾಡಿಬಿಟ್ಟು ಹಾಗೆ ಮೋಹನ್ ಮಾಮ ಮಧ್ಯಾಹ್ನ ಬಂದಿದ್ರಲ್ಲ ಊಟಕ್ಕೆ, ಆವಾಗ ಕೆಂಚಿಗೆ ಐಸ್ ಕ್ರೀಮೆಲ್ಲ ತೊಗೊಬಂದಿದ್ರು. ಹಾಗೇ ಇಲ್ಲಿ ನೋಡ್ತಾ ಇರ್ಬೋದು, ಅವಳು ಒಂದು ಐಸ್ ಕ್ರೀಮ್ ತಿಂತಾಯಿದ್ಲು, ಹಾಗೆ ನಾನೊಂದು ಐಸ್ ಕ್ರೀಮ್ ಇಟ್ಕೊಂಡು ತಿಂತಾಯಿದ್ದೀನಿ. ಹಾಗೆ ಬೆಕ್ಕು ನೋಡಿ ಇವಾಗ ಹೊರ್ಗಡೆ ನಾನು ಗೇಟಿಗೆ ಅದು ಒಂದು ಚೀಲ ಇದೆಯಲ್ಲ ಅದನ್ನು ಕಟ್ಟಿರೋದ್ರಿಂದ ಬೆಕ್ಕು ಎಷ್ಟು ಆರಾಮಾಗಿ ಮಲಗಿದೆ. ಈ ಥರ ಮಲಗಿರುವಾಗಲೇ ಆ ಬೆಕ್ಕು ಬಂದು ಅಲ್ಲಿ ಪಕ್ಕದ ಮನೆ ಈ ಥರ ಗೇಟ್ ಹತ್ರ ಕೂತ್ಕೊಂಡು ನೋಡಿ, ಅಂದರೆ ಅಬ್ಸರ್ವ್ ಮಾಡಿ ಅಲ್ಲಿಂದ ಬಂದು ಸಡನ್ನಾಗಿ ಅಟ್ಯಾಕ್ ಮಾಡ್ತಾಯಿತ್ತು. ಇವಾಗ ಅದು ಬರಬೇಕು ಅಂದ್ರೂ ಗೇಟ್ ಹತ್ತಿ ಮೇಲೆ ಬರಬೇಕಲ್ವ, ಇವಾಗ ಅದಕ್ಕೆ ಟೆನ್ಷನ್ ಏನಿಲ್ಲ, ಭಯನೂ ಇಲ್ಲ, ಆರಾಮಾಗಿ ಮಲ್ಕೊಂಡಿದೆ ನೋಡಿ. ನಾವು ಹಾಗೆ ಐಸ್ ಕ್ರೀಮೆಲ್ಲ ತಿಂದಾದಮೇಲೆ ನೋಡಬೇಕು, ಫುಲ್ಲು ನಾಲ್ಗೆಲ್ಲ ಹೇಗೆ ಅಂದರೆ ಎಲೆ ಅಡಿಕೆ ಹಾಕ್ಕೊಂಡಾಗ ಯಾವ ಥರ ಇರುತ್ತೆ ಸೇಮ್ ಹಾಗೆ ಆಗಿತ್ತು ನಾಲಿಗೆ ಮತ್ತು ತುಟಿಗಳು. ತುಟಿಗಳು ಹೇಗೆ ಅಂದರೆ ಲಿಪ್ಸ್ಟಿಕ್ ಹಾಕಿರೋ ಥರ ಲೈಟಾಗಿ ಆ ಥರ ಆಗಿತ್ತು. ಐಸ್ ಕ್ರೀಮ್ ಅಷ್ಟು ಚೆನ್ನಾಗಿರಲಿಲ್ಲ. ಓಕೆ, ಮೋಹನ್ ಮಾಮ ತಂದಿದ್ರಲ್ಲ ಅಂಥೇಳಿ ನಾನು ಅವಳು ಇಬ್ಬರು ಒಂದೊಂದು ತಿಂದ್ವಿ. ಇದಕ್ಕಿಂತ ಫ್ಯಾಮಿಲಿ ಪ್ಯಾಕೇಜ್ ಚೆನ್ನಾಗಿತ್ತು. ಟೈಮ್ ಬಂದು ಇವಾಗ ಐದು ಎಷ್ಟು ಐದು ಕಾಲು. ಪೂಜೆ ಎಲ್ಲ ಮಾಡಿದೆ. ಇದು ಬಂದು ಮೊನ್ನೆ ಹೂವೆಲ್ಲ ಕಟ್ಟಿದ್ನಲ್ಲ, ಅದೇ ಹೂವನ್ನು ದೇವ್ರ ಫೋಟೋಗೆ ಹಾಕಿದ್ದೀನಿ. ಕನಕಾಂಬರ ಇಲ್ಲಿ ಸೂಜಿ ಮಲ್ಲಿಗೆ ಹಾಕಿದ್ದೀನಿ. ಸೂಜಿ ಮಲ್ಲಿಗೆ ಹೂವು ಇದೆಯಲ್ಲ ಅದನ್ನೇ ಇದಕ್ಕೆ ಮುಡ್ಸಿದ್ದೀನಿ. ಕನಕಾಂಬರ ಏನೋ ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ, ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ. ಒಂದು ಮೊಳ ಆಗಿತ್ತಷ್ಟೇ. ಸೂಜಿ ಮಲ್ಲಿಗೆ ಬಂದು ಅದು ಒಂದೂವರೆ ಮೊಳ ಅಷ್ಟೇ ಆಗಿದ್ದು. ಒಂದು ತೊಗೊಂಡ್ರೆ ಮೂವತ್ತು, ಎರಡು ತೊಗೊಂಡ್ರೆ ಐವತ್ತು ಅಂತ ಹೇಳಿದ್ರು. ಅದಕ್ಕೆ ಇದೊಂದು ಕವರಲ್ಲಿ ಕಟ್ಟಿ ಕಟ್ಟಿ ಇಟ್ಟಿರ್ತಾರೆ. ಇದೊಂದು ಕವರ್, ಅದೊಂದು ಕವರು. ಐವತ್ತು ರೂಪಾಯಿ ಕೊಟ್ಬಿಟ್ಟು ತೊಗೊಂಡಿದ್ದೆ. ಚೆನ್ನಾಗಿ ಕಾಣಿಸ್ತಾ ಇದೆ, ಕಲರ್ ಚೆನ್ನಾಗಿ ಕಾಣಿಸ್ತಾ ಇದೆ. ಓಕೆ, ಹಾಗೆ ಮಳೆ ಬರ್ತಾ ಇದೆ. ನಿಮಗೆ ಸೌಂಡ್ ಆಗ್ತಿದೆಯಾ ಟಪ್ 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 ಅಂತೇಳಿ? ಹೊರಗಡೆ ತೋರಿಸ್ತೀನಿ. ಕರೆಂಟ್ ಹೋಗಿದೆ. ಅದು ಬಂದು ಚಾರ್ಜರ್ ಬಲ್ಬು ಅಷ್ಟೆ. ಊದಿ
ಸುಮ್ಮನೆ.
ಊದಿ ನನ್ನ ಡ್ರೆಸ್ ಹಾಕನಲ್ಲ, ನನ್ನ ಡ್ರೆಸ್ಸೆಲ್ಲ ಆಗುತ್ತೆ ಕರೆಕ್ಟಾಗಿ. ಆದರೆ ಸ್ವಲ್ಪ ಲೂಸ್ ಲೂಸ್ ಅನಿಸುತ್ತೆ, ಆದರೆ ಕರೆಕ್ಟಾಗಿ ಆಗುತ್ತೆ. ಓಕೆ, ಕೆಟ್ಟದಾಗಿ ಏನು ಕಾಣಿಸಲ್ಲ. ನೋಡಿ ಮಳೆ ಬರ್ತಾ ಇದೆ. ನಿಮಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ ಕಾಣಿಸುತ್ತೆ, ಇವಾಗ ಬೆಳಕಲ್ವ, ಅದರಿಂದ ಇವಾಗ ನೋಡಿ ನೀಟಾಗಿ ಕಾಣಿಸ್ತಾ ಇದೆ. ಇನ್ನೂ ಒಂದು ಟೂ ಡೇಸ್ ಮಳೆ ಅಂತೆ, ನೋಡಬೇಕು. ನಾಲ್ಕು ಗಂಟೆ ಆಗುವಾಗ ಏನಾಗ್ಬಿಡುತ್ತೆ ಅಂದರೆ ಫುಲ್ಲು ಮೋಡೆಲ್ಲ ಕವರ್ ಆಗಿಬಿಡುತ್ತೆ. ಅವಾಗ ಅಂದ್ಕೊಳ್ಳೋದು, ಓ ಮಳೆ ಬರುತ್ತೆ ಇವತ್ತು ಅಂಥೇಳಿ. ಓಕೆ, ಏ ಕಾಫಿ ಕುಡಿತೇನೆ?
ಹ್ಮ್.
ಹಾಂ, ಹಣೆ ಹಣೆಗೆ ಏನು ಇಟ್ಟೇ ಇಲ್ಲ, ಮುಖಕ್ಕೆ ಏನು ಹಚ್ಚಲೇ ಇಲ್ಲ ಅನಿಸುತ್ತೆ.
ಹಾ. ಹ್ಮ್ ಹ್ಮ್.
ಹಾಂ, ಕೌಶಿ ಲೇಟ್ ಬರೋದು ಅನ್ಸುತ್ತೆ, ಮಳೆ ಬರ್ತಿದೆಯಲ್ಲ ಅದಕ್ಕೆ.
ನಾಲ್ಕು ಗಂಟೆ ಬಂದೆ.
ಏ ಇಲ್ಲ, ಐದು ಮುಕ್ಕಾಲು ಆರು ಗಂಟೆಗೆ ಬಂದಿದ್ದು.
ಒಂದೇ ಮಲ್ಕೊಂಡಿದ್ದೆ ನಾನು.
ಹ್ಞೂ, ನೀನು ಮಲಗಿದ್ದೆ ಅದಕ್ಕೆ ನಿಂಗೆ ಗೊತ್ತು. ನೀನು ಎದ್ದಿದ್ದೆಷ್ಟು? ಆರು ಕಾಲು ಅನ್ಸುತ್ತೆ. ಹ್ಞೂ, ಕಾಫಿ ಮಾಡ್ತೀನಿ. ಓಕೆ, ಮಳೆ ಬರ್ತಾ ಇದೆ, ಮಳೆಗೆ ಬಿಸಿ ಬಿಸಿಯಾಗಿ ಕಾಫಿ ಮಾಡೋಣ. ಹಾಗೆ ಮೋಹನ್ ಮಾಮನಿಗೆ ಚಿಕನ್ ಹೇಳಿದ್ದೀನಿ, ಲೈಟ್ ಹಾಕ್ತೀನಿ ರೀ. ಹಾಂ, ಚಿಕನ್ ಹೇಳಿದ್ದೀನಿ. ಫಿಶ್ ಹೇಳೋಣ ಅಂದ್ಕೊಂಡ್ವಿ, ಫಿಶ್ಶು ಅವರು ನಿನ್ನೆ ಫ್ರೆಶ್ ಆಗಿ ಬಂದಿತ್ತು ಸರ್, ಇವತ್ತು ಇಲ್ಲ ನಾಳೆಗೆ ಬರುತ್ತೆ ಅಂತ ಹೇಳಿದಾರಂತೆ. ಅದಕ್ಕೆ ಚಿಕನ್ನೇ ತೊಗೊಬನ್ನಿ. ನಾಳೆ ಬೇಕಾದರೆ ಇವಳು ಬಂದಾಗಿಂದ ಏನೂ ಮಾಡಲೇ ಇಲ್ಲ, ಅವತ್ತು ಚಿಕನ್ ಮಾಡಿದ್ದಷ್ಟೇ. ಅದಕ್ಕೇನಾದರೂ ಏನಾದರೂ ಚಿಕನ್ನೇ ತೊಗೊಬನ್ನಿ, ಸುಮ್ಮನೆ ಹಾಗೆ ಗ್ರೇವಿ ಥರ ಮಾಡ್ಕೊಳ್ಳೋಣ ಸ್ವಲ್ಪ. ಇವಾಗ ನೀರು ಅಂದರೆ ಟೊಮೆಟೊ ಸಾಂಬಾರು ಇದೆ, ಅದ್ರ ಜೊತೆಗೆ ಅಣ್ಣೆ ಸೊಪ್ಪೆಲ್ಲ ಹಾಕಿ ಉಪ್ಪು ಸಾಂಬಾರು ಮಾಡಿದ್ದೀನಲ್ಲ ಅದು ಕೂಡ ಇದೆ, ಸ್ವಲ್ಪ ಪಲ್ಯ ಇದೆ, ಅದ್ರ ಜೊತೆಗೆ ಚಿಕನ್ ಗ್ರೇವಿ ಮಾಡಿದ್ರೆ ಇದು ಯಾವುದೂ ಹೋಗಲ್ಲ. ಎಲ್ಲರೂ ಇದನ್ನೇ ತಿಂತಾರೆ ಹೊರತು ಚಿಕನ್ ಗ್ರೇವಿ ಅದೆಲ್ಲ ಅಲ್ಲಲ್ಲೇ ಇರುತ್ತೆ. ಅದರಿಂದ ಇರಲಿ, ನಾಳೆ ಖಾಲಿ ಮಾಡಿಸ್ತೀನಿ ಅಷ್ಟೇ. ಓಕೆ, ನೋಡೋಣ. ಮಳೆ ಬೇರೆ ಬರ್ತಿದೆಯಲ್ಲ, ಮೋಹನ್ ಮಾಮ ಏನು ಮಾಡ್ತಾರೆ ಏನು ಅಂತ ಗೊತ್ತಿಲ್ಲ. ತರಕ್ಕೆ ಹೇಳಿದ್ದೀನಿ, ಆಫೀಸ್ ಪಕ್ಕನೇ ಇದೆ, ತರ್ತಾರೆ ನೋಡೋಣ. ತಂದಿಲ್ಲ ಅಂದರೆ ಏನಾದರೂ ಮೊಟ್ಟೆ ಪಲ್ಯ ಆ ಥರದ್ದು ಏನಾದರೂ ಮಾಡಿದ್ರೆ ಆಯಿತು. ಓಕೆ ಫ್ರೆಂಡ್ಸ್, ವೀಡಿಯೋನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ನೋಡೋಣ. ಆಯ್ ಆಯ್ ಚಳಿಗೆ ಗುಮೆ, ಚಳಿಗೆ ಚಳಿಗೆ ನೋಡಿ. ನಿದ್ದೆ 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 ನೋಡಿ, ನಿದ್ದೆ ನಿದ್ದೆ, ಬೆಳಿಗ್ಗೆಯಿಂದ ನಿದ್ದೆ
ಹೂವನಿಂದ ಎದ್ದೇಳಿಸ್ತೇನೆ ಎಂಟು ಗಂಟೆಗಳಿಗೆ ಒಡರು ಎದ್ದೇಳ್ತಾ ಇಲ್ಲ.
ಎದ್ದೇಳಲ್ಲ ಪನ್ನ.
ಭರತ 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 ನಾಲ್ಕು ಆಗೈತೆ, ಐದು
ಆ ಭರತ ವಿಡಿಯೋ ಆನ್ ಮಾಡೀನಿ. ಆ ಹಿಂಗೆ ಹಾಕ್ತೀನಿ ಕಣ. ನಾಲ್ಕು
ಐದು ಆಗೈತೆ ಆಲ್ರೆಡಿ ಐದು.
ಈಗ ಹ್ಮ್
ಒಂದ್ ಎರಡು ನಿಂದ ಐದು ಎಲ್ಲ ಎಸ್ ಎಸ್ ಎಲ್ ಸಿ ಕೆಳಗಡೆ. ನಮ್ ಟ್ವೆಲ್ತ್ ನೋಡ್ಬೇಕು ನಾನು ಪಿ ಯು ಸಿ ಆದ್ಮೇಲೆ.
ಹ್ಮ್
ನೋಡ್ರವ ಅದ್ಯಾ
ಏ ಕರೆಂಟ್ ಇಲ್ಲ.
ಕರೆಂಟ್ ಇಲ್ಲ,
ಎಷ್ಟು ಗಬ್ಬುಂಡೆದಿದ್ದು.
ನೆಕ್ಕುತ್ತ ಅದಕ್ಕೆ.
ಏ ಅದೇ ಮಮ್ಮಿ ಎಕ್ಸು.
ನೀ ಏನ್ ಮಾಡ್ತಿದ್ದಿ?
ಆ? ಮತ್ತೆ ನಿನ್ ಕಡೆ ಮತ್ತೆ ನಿನ್ ಕಡೆ ಕಡೆ ಬಿದ್ದಿರೋದು ಮಾತ್ರ ಐವತ್ತು ಸತಿ ಹೇಳಿದ್ನ ಅದನ್ನ.
ಏನ?
ನಿನ್ ಕಣ್ಣೇ ಬಿದ್ದಿರೋದು ಬಿಡು.
ಏನ?
ನಿನ್ ಕಣ್ಣು.
ಓ.
ಏನ್ ಮನೆ ಸಣ್ಣ ಅಂತಿದ್ನ ಆ ಸ್ಟ್ಯಾಂಡಲ್ಲಿ ಉಡ್ಡಿ ಮನೆ ಹಿಂಗಾನೆ ಹಂಗಾನೆ ಅಂತಿದ್ನ.
ಹಿಂಗಾಗಿದ್ ಯಾಕೆ ದೇಶ ಇಲ್ಲ, ಹಿಂಗಾಗಿರಕ್ ನಾನ್ ಹಿಂಗ್ ನೋಡಿದಾಗ ದೇಶ ಹಿಂಗಿರ್ತಿ.
ನಿನ್ ಕಣ್ಣು ಸೈದ ಕಣ್ ಬರತ್ತೆ ಇದದು ಕಣ್ ತಾಡ್ಬಿಡುತ್ತೆ ಎಂದು. ಆಂಟಿ ಆಂಟಿ ಸುಮ್ಮನೆ ಮನೆ ಜೂಬೆ ಚೆನ್ನಾಗಿ ಕಾಣಿಸಲ್ಲ ನಾನು.
ಏ ಇಲ್ಲ ಕಣೀರು.
ಆ
ನಿನ್ ಫ್ರೆಂಡ್ ಹೇಳು.
ಓದಿ ಓದೋರು ಅವೇ ಜಾಸ್ತಿ ಮಾತಾಡ.
ನಾನು ಹಾಗೆ ವೀಡಿಯೋ ಸ್ಟಾರ್ಟ್ ಮಾಡಿದ್ದೆ, ಅಷ್ಟರಲ್ಲಿ ಭರತ ಫೋನ್ ಮಾಡ್ದ. ಅಂದರೆ ಅಕ್ಕನಿಗೆ ಫೋನ್ ಇಲ್ಲ, ಇವಳಿದ್ದಾಗ ನನಗೆ ಡೈಲಿ ಫೋನ್ ಮಾಡ್ತಿದ್ಲು. ಇವಾಗ ಇವಳು ಇಲ್ಲಿದ್ದಾಳಲ್ವ, ಅದಕ್ಕೆ ಭರತ ಕಾಲೇಜಿಂದ ಬಂದಮೇಲೆ ನನಗೆ ಫೋನ್ ಮಾಡಿ ಮಾತಾಡುವಂಥದ್ದು. ಇಲ್ಲ ಇವಳ ಜೊತೆ ಮಾತಾಡಬೇಕು ಅಂದರೂ ಅವ್ನು ಬಂದಮೇಲೆ ಫೋನ್ ಮಾಡಿ ಮಾತಾಡಬೇಕು. ಏನಾದರೂ ತುಂಬ ಏನಂದರೆ ಎಮರ್ಜೆನ್ಸಿ ಆ ಥರದ್ದು ಏನಾದರೂ ಇದ್ದರೆ ಬೇರೆಯವ್ರ ಫೋನ್ ಹತ್ರ, ಅಂದರೆ ಫೋ ಬೇರೆಯವ್ರ ಫೋನಿಂದ ಫೋನ್ ಮಾಡಿ ಮಾತಾಡುವಂಥದ್ದು ಆ ಥರ. ಹಾಗೆ ಇವನು ಮತ್ತು ಅವಳು, ಅವನು ಕೌಶಿ ಮೂರು ಜನನೂ ಅದು ಏನೇನೋ ಹೀಗೆ ಅದು ಇದು ಎಲ್ಲ ಮಾತಾಡ್ತಾಯಿದ್ರು. ಹಾಗೆ ನಾನು ವೀಡಿಯೋ ಮಾಡ್ಕೊತಾ ಇದ್ನ. ಇವಳು ನಾನು ಚೆನ್ನಾಗಿ ಕಾಣಿಸ್ತಿಲ್ಲ, ಝೂಮ್ ಮಾಡಿ ವೀಡಿಯೋ ಮಾಡಿದ್ರೆ ನಾನು ಹೆಂಗೆಂಗೋ ಕಾಣಿಸ್ಬಿಡ್ತೀನಿ ಆ ಥರ ಎಲ್ಲ ಹೇಳ್ತಾಯಿದ್ಲು. ಆ ಥರ ಎಲ್ಲ ಏನಿಲ್ಲ, ಏನೂ ಆಗಲ್ಲ ಬಿಡು ಅಂತ ಅಂದ್ಬಿಟ್ಟು ನಾನು ಹಾಗೆ ವೀಡಿಯೋ ಮಾಡ್ತಾಯಿದ್ದೆ ಅಷ್ಟೆ. ಹಾಗೆ ಭರತನ ಜೊತೆ ಮಾತಾಡಾದಮೇಲೆ ನಮ್ಮಕ್ಕ ಮತ್ತು ಕೆಂಚಿ ಇಬ್ಬರು ಮಾತಾಡ್ತಾಯಿದ್ರ. ಹಾಗೆ ಸ್ವಲ್ಪ ಹೊತ್ತು ಮಾತಾಡಿ ಆದಮೇಲೆ ಅವನು ಹೊರ್ಗಡೆ ಹೋಗೋದಕ್ಕೆ ನಿಂತಿರ್ತಾನೆ. ಅಂದರೆ ಮನೆಗೆ ಬಂದು ಬ್ಯಾಗೆಲ್ಲ ಇಟ್ಬಿಟ್ಟು ಸ್ವಲ್ಪ ಹೊತ್ತು ಇದ್ದು ಅಕಸ್ಮಾತ್ ಏನಾದರೂ ಊಟ ಗೀಟ ಮಾಡೋದಿದ್ರೆ ಮಾಡಿಕೊಂಡು ಮತ್ತೆ ಹೊರಗಡೆ ಸುತ್ತಕ್ಕೆ ಹೋಗೋದು. ಅದಕ್ಕೆ ಫೋನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾನೆ ಅವನು, ಫೋನ್ ಇಸ್ಕೊಂಡು ಹೋಗೋದಕ್ಕೆ. ಏಕೆಂದರೆ ಇವಳು ಫೋನಲ್ಲಿ ಮಾತಾಡ್ತಾ ಇದ್ದಾಳಲ್ಲ, ಆದ್ದರಿಂದ. ಓಕೆ, ಹಾಗೆ ನಾನು ಈ ವಿಡಿಯೋನೂ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಓಕೆ, ಬಾಯ್.